ಅವತ್ತೇ ಎರಡು ಗಂಟೆ ಮೇಲೆ ಇವ್ರದ್ದು ದ್ವಾರಕೀಶ್ ಬೇರೆ ಒಂದು ಡಬ್ಬಿಂಗ್ ಇತ್ತು. ಹೇ ಇರೋ ಮರಿ ಹೋಗಬೇಡ, ನಮ್ಮದಲ್ಲೂ ಒಂದು ಇದೇ ಥರ ಕಾಮಿಡಿ ಇದೆ ಮಾಡುವಂತೆ ನೀನು. ಹಾಂ, ಸಿ ಬಿ ಐ ಎಲ್ಲ ರೈಡ್ ಆಗ್ತಾ ಇರುತ್ತೆ. ಅವಾಗ ಒಬ್ಬರು ಒಂದು ಹೇಳ್ತಾ ಇರ್ತಾರೆ, ಇನ್ನೊಬ್ಬ ಸಿ ಬಿ ಐ ಆಫೀಸರು ಏನೋ ಹಿಂಗೆ ತೋರಿಸ್ಬಿಟ್ಟು ಸರ್ ಸಿಕ್ಬಿಡ್ತು ಅಂತ ಕಾಮಿಡಿಯಾಗಿ ಹೇಳಬೇಕು, ಅಷ್ಟೇ ಡೈಲಾಗು. ಅದಕ್ಕೆ ಮುಂಚೆ ಎಸ್ ಸರ್, ಹುಡುಗರ ಪಾಲನೆಗಳು ಎಸ್ ಸರ್ ಅಷ್ಟೇ. ಅದು ಬಿಟ್ಟರೆ ಸಿಕ್ಬಿಡ್ತು ಅಂತ ಸಿಂಕ್ ಮಾಡೋದು ಒಂದೇ ಕೆಲಸ ಸ್ವಾಮಿ. ಅದನ್ನು ಮಾಡಿದೆ. ಖುಷಿಯಾಗಿ ಇನ್ನೂರು ರೂಪಾಯಿ ಕೊಟ್ಬಿಟ್ರು. ಅವತ್ತಿನ ದುಡಿಮೆ ಐನೂರು ರೂಪಾಯಿ. ಭಾಳ ಖುಷಿಯಾಗೋಯ್ತು ನನಗೆ. ಅಂದರೆ ಅವರು ದ್ವಾರಕೀಶ್ ಅವ್ರು ಹೆಂಗೆ ಅಂದರೆ, ಈಗ ಬೇರೆ ಯಾರನ್ನ ಕರೆದು ಮಾಡಿಸಿರು ಮಾಡಲ್ವಾ, ಈ ಹೊಸ ಹುಡುಗ ಮಾಡಿದ ನೀಟಾಗಿ ಕೊಡೋಣ. ಅಥವಾ ಕಾರ್ ಹಿಂಗೆ ಬಂದು ನಿಲ್ಲತ್ತೆ, ಅಂಬಾಸಡರ್ ಕಾರ್ಗಳು ಬರಿಯಾಗ ಕಂಪ್ನಿವೇ ಹೇಳ್ತಾಳೆ, ಹಾಂ ನೀವು ಹೋಗಪ್ಪ ಅಂದ್ಕೊಳ್ಳಿ ಹೊರಟೋಗ್ತಾನೆ, ಇವಳು ಮನೆಯೊಳಗೆ ಹೋಗ್ತಾಳೆ, ಅಷ್ಟೇ ಇರುತ್ತೆ. ಯಾರೋ ಒಬ್ಬನ ಕರೀತಾರೆ, ಸಿಂಗ್ ಬಾಯಿಲೆ, ಮಿಸೆ ಬಾಯಿಲೆ, ಕಾರ್ ತಂದು ನಿಲ್ಲಿಸು, ಹಾಂ ಆಯಿತು ಮಾರೆ ಅಂದ್ಬಿಟ್ಟು ಹೊರಟೋಗು, ತಂದು ನಿಲ್ಲಿಸ್ದ ಹೊರಟ. ಸಾಯಂಕಾಲ ಪೇಮೆಂಟ್ ಕೊಡುವಾಗ ಆ್ಯಕ್ಟ್ ಮಾಡ್ದಿಲ್ಲಪ್ಪ ನೀನು, ತಗೊಳಪ್ಪ ಅಂತ ಇನ್ನೂರು ಸೇರಿಸ್ಕೊಡೋರು. ಅಷ್ಟು ಹೃದಯ ವಿಶಾಲ ಹೃದಯ ಅವ್ರದ್ದು. ಇಲ್ಲ ಇನ್ನೊಬ್ಬ ಜೂನಿಯರ್ ಆರ್ಟಿಸ್ಟ್ ಕರಿಬೇಕಲ್ವ, ಅಲ್ಲಿ ಮಾಡಿಸ್ಬೇಕಲ್ವ, ಅದೆಲ್ರಿಗೂ ಇರಲ್ಲ. ಏ ಅಮ್ಮ ಅದನ್ನೇ ನಂಬ್ಕೊಂಬಂದರು ಕಲಾವಿದರಿಗೇನೆ ಬರೀ ಆಗೋಗುತ್ತೆ, ಅದನ್ನ ಅವರು ಮಾಡೋರು. ಸೊ ಹಾಗೆ ಆ ಡಬ್ಬಿಂಗ್ ಅನ್ನೋದೇ ಒಂದು ದೊಡ್ಡ ಕಲೆ ಆಗೋಗಿತ್ತು ಅವಾಗ. ಈಗ ಹಾಗಲ್ಲ, ಎಲ್ಲ ಕಂಪ್ಯೂಟರೈಸ್ ಬಂದ್ಬಿಟ್ಟಿದೆ. ಏನು ತಪ್ಪು ಹೇಳೋರು ಪರವಾಗಿಲ್ಲ, ತಪ್ಪಂದರೆ ಪದಗಳು ತಪ್ಪಲ್ಲ, ಆ ಸಿಂಕ್ ಆಗದೆ ಹೋದರೂ ಕೂಡ ಕಂಪ್ಯೂಟರ್ನಲ್ಲಿ ಸಿಂಕ್ ಮಾಡ್ಕೋತಾರೆ ಇಂಜಿನಿಯರು, ಗ್ಯಾಪ್ ಆಗಿದ್ದರೆ ಅದನ್ನ ಹೇಳ್ಕೊತಾರೆ. ಚಿಕ್ಕ ಚಿಕ್ಕ ಡೈಲಾಗ್ ಕೂಡ ನಮಗೆ ಹೇಳೋಕ್ಕೆ ಅನ್ನೋ ಕಷ್ಟ ಆಯಿತು ಅಂದರೆ, ಓ ಬನ್ನಿ ಬನ್ನಿ ಏನು ಮಾಡ್ತಾಯಿದ್ದೀರಾ ಅನ್ನೋದನ್ನ ಸಿಂಕ್ ಹೊರಟೋಗಿದ್ರೆ ಪರಲ್ಲ ಬಿಡಿ ನಾನು ಮಾಡ್ತೀನಿ ಅಂದ್ಬಿಟ್ಟು ಓ ಬನ್ನಿ ಬನ್ನಿ ಅಷ್ಟಕ್ಕೆ ಹಿಂಗೆ ಗ್ಯಾಪ್ ಕೊಟ್ಕೊಂಡು ಏನು ಮಾಡ್ತಿದ್ದೀರಾ ಅದನ್ನು ಸಿಂಕ್ ಮಾಡ್ಕೋತಾರೆ. ಅಷ್ಟು ಲೇಟೆಸ್ಟ್ ಟೆಕ್ನಾಲಜಿ ಬಂದ್ಬಿಟ್ಟಿದೆ ಇವಾಗಂತೂ.
ಈ ಈ ಡಬ್ಬಿಂಗ್ ಶೂಟಿಂಗ್ ಟೈಮಲ್ಲಿ ಮಾಡಿರ್ತಾರಲ್ಲ ವಾಯ್ಸು, ಅದನ್ನು ಕೂಡ ವಾಯ್ಸ್ನ ಕಟ್ ಮಾಡಿ ಉಪಯೋಗಿಸ್ಬೋದು ಅಂತ ಮಾಡ್ತಾಯಿದ್ದಾರೆ ಈಗ. ಅಂದರೆ ಸ್ವಲ್ಪ ನಿಮಗೆ ಐಸ್ ಸಿಕ್ಬೋದು, ಕ್ವಾಲಿಟಿ ಕಮ್ಮಿ ಆಗ್ಬೋದು, ಇಲ್ಲ ಅಂತಲ್ಲ. ಅಮಿತಾಬ್ ಬಚ್ಚನ್ ಅವ್ರಿಗೆ ಒಂದ್ಸಲ ಆಗಿತ್ತು ಅಂತ ಕೇಳ್ಪಟ್ಟೆ.
ಮೊನ್ನೆ ಜೇಮ್ಸ್ ಪುನೀತ್ ಪುನೀತ್ ಪುನೀತಲ್ಲಿ ವಾಯ್ಸ್ ಒರಿಜಿನಲ್ ವಾಯ್ಸ್ ಮಾಡೋದು ಹಿಂಗೆ.
ಯಾವುದದು? ಹಾಂ, ಈಗ ಪುನೀತ್ ರಾಜ್ಕುಮಾರ್ ಮಾಡ್ತಾ ಇದ್ದಾರಲ್ಲ ಅವ್ರ ಚಿತ್ರಕ್ಕೆ, ಅವರು ಡಬ್ಬಿಂಗ್ ಟೈಮಲ್ಲಿ ಏನು ಶೂಟಿಂಗ್ ಟೈಮಲ್ಲಿ ಏನು ಮಾತಾಡಿದರೋ ಅದನ್ನೇ ಎಲ್ಲೆಲ್ಲಿ ವೇಸ್ಟ್ ವಾಯ್ಸ್ ಇದೆ ಅದನ್ನೆಲ್ಲ ಕಟ್ ಮಾಡಿ ಹಾಕ್ಬಿಟ್ಟು ರೀ ರಿಲೀಸ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ತಾಯಿದ್ದಾರೆ.
ಮಾಡಿದ್ದಾರೆ.
ಅದೇ ಥರ ಇದಕ್ಕೂ ಆಗ್ತಾಯಿತ್ತು. ಅಮಿತಾಬ್ ಬಚ್ಚನ್ದು ಒಂದು ಫುಲ್ ಕುಡ್ಕೊಂಡವನು ಸುಮಾರು ಆವಾಗಿನ ಲೆಕ್ಕದಲ್ಲಿ ಒಂದು can full ನಾನು ರೆಡಿ ಏನಿದೆ ಅಷ್ಟನ್ನು ಮಾತಾಡಿದ್ದಾರೆ ಅಲ್ಲಿ. ಅದು ಏನು ಮಾಡಿದ್ರು ಅವರಿಗೆ ಅದನ್ನು ಕರೆಕ್ಟಾಗಿ ಸಿಂಕ್ ಮಾಡೋಕ್ಕಾಗಲ್ಲ ಅಂತ ಎಮೋಷನಲ್ ಮಾತಾಡ್ಬಿಟ್ಟಿದ್ದಾರೆ. ಕಡೆಗೆ ಆ ಸಿನಿಮಾದಲ್ಲಿ ಅದು ಒಂದು ಡೈಲಾಗ್ ಮಾತ್ರ ಶೂಟಿಂಗಲ್ಲಿ ಏನಿತ್ತೋ ಅದನ್ನೇ ಇಟ್ಕೊಂಡಿದ್ದಾರೆ. ಒಂಚೂರು ಡಿಫ್ರೆನ್ಸ್ ಭಾರಿ ಈ ಟೆಕ್ನಾಲಜಿ ಗೊತ್ತಿರೋರು ಕಂಡುಹಿಡಿತಾರೆ, ಇದು ಡಬ್ಬಿಂಗ್ ಆಗಿಲ್ಲ, ಇದು ಅದನ್ನೇ ಉಪಯೋಗಿಸ್ತಾರೆ ಅಂತ. ಬಟ್ ಮಾಮೂಲಿ ಆಡಿಯನ್ಸಿಗೆ ಗೊತ್ತಾಗಲ್ಲ ಅದು, ಯಾಕೆಂದರೆ ಮ್ಯೂಸಿಕ್ ಗೀಸಿಕಲ್ಲಿ ಬೂಸ್ಟಪ್ ಮಾಡಿಬಿಡ್ತಾರೆ, ಅವ್ರ ಪರ್ಫಾರ್ಮೆನ್ಸ್ ಹಂಗಿದೆ ಅದು ಕುಡ್ಕೊಂಡು ಹಾಗೆ. ಸೊ ಈಗ ಲೇಟೆಸ್ಟ್ ಟೆಕ್ನಾಲಜಿಯಿಂದ ಭಾಳ ಅನುಕೂಲಗಳಾಗಿದೆ, ಒಳ್ಳೊಳ್ಳೆ ಸಿನಿಮಾಗಳು ಬರ್ತಾಯಿದೆ. ಬಟ್ ನಾವು ಮಾಡ್ತಾಯಿದ್ದ ಕಾಲದಲ್ಲಿ ಅವೆಲ್ಲ ಇರಲಿಲ್ಲ, ಭಾಳ ಕಷ್ಟ ಆಗೋದು. ಡಬ್ಬಿಂಗ್ ಮಾಡ್ಬೇಕಾರಾಗಲಿ, ಶೂಟಿಂಗ್ ಮಾಡ್ಬೇಕಾರಾಗಲಿ ಲೆಕ್ಕಾಚಾರ ಹಾಕಿ ಮಾಡಬೇಕಾಗೋದು. ಈಗ ನಾನು ಹೇಳ್ದಂಗೆ ರಿಫ್ಲೆಕ್ಟರ್ ಅವ್ರು ತೆಗಿಲಿಲ್ಲ ಅಂದರೆ ಒನ್ ಮೋರ್ ಆಗಿರೋದು, ಕಂಟಿನ್ಯೂ ಜಂಪ್ ಆಗ್ಬಿಡೋದಲ್ಲಿ. ಅದಕ್ಕೆ ನಾವು ಒಂದು ಡಿಸ್ಕಷನ್ ಮಾಡಿ ಕತೆ ಚೌಕಟ್ಟನ್ನು ಮಾಡ್ಕೊಂಡು ಪ್ಲ್ಯಾನ್ ಮಾಡಿದಾಗ ಏನಾಗುತ್ತೆ, ಎಲ್ಲಿ ಏನು ಮಾಡ್ಬೋದು ಏನು ಮಾಡ್ಬೋದು ಏನು ಮಾಡ್ಬೋದು, ಭಾಳ ಈಸಿ ಆಗುತ್ತೆ. ಈಗ ಮೊದಲು ನಮಗೆಲ್ಲ ಭಾಳ ಕಷ್ಟ ಇತ್ತು, ಹೇಗೋ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ತಾಯಿದ್ದು. ಇವಾಗೆಲ್ಲ ಇಂಥ ಜಾಗ ಬಾರೆ ಲೊಕೇಶನ್ ಶೇರ್ ಮಾಡ್ತೀನಿ ಅಂದ್ಬಿಟ್ರೆ ಮುಗ್ದೋಯ್ತು, ಆರಾಮಾಗಿ ಬಂದ್ಬಿಡ್ತಾರೆ. ನಾವು ಆಗೆಲ್ಲ ಫಾರೆಸ್ಟ್ ಒಳಗೆಲ್ಲ ಶೂಟಿಂಗ್ ಹೋಗ್ಬಿಡ್ತಾಯಿದ್ದು.
ನೋಡಪ್ಪ, ಇಂಥ ಜಾಗದಿಂದ ಎಂಟ್ರಾಗು, ಹಾಗೇ ನೋಡ್ಕೊಂಬ ನೀನು, ಆ ಮರಗಳ ಹತ್ರ ನೋಡ್ಕೊಂಬ, ಅಲ್ಲಿ ಹಿಂಗೆ ಕೆತ್ತಬಿಟ್ಟು ಒಂಚೂರು ಯಾರೋ ಮಾರ್ಕ್ ಹಾಕಿರ್ತೀವಿ, ಇಲ್ಲ ಒಂದು ಚಿಕ್ಕ ಬೋರ್ಡ್ ಹಾಕ್ಬಿಟ್ಟು ಹಿಂಗೆ ಯಾರೋ ಮಾರ್ಕ್ ಬರೆದಿರ್ತೀವಿ ಅಂತ ಈ ಥರ ಎಲ್ಲ ಮಾಡ್ಕೊಂಡು ಒಳಗಡೆ ಹೋಗಿ ಶೂಟ್ ಮಾಡ್ತಾಯಿದ್ದು. ಹುಡ್ಕೊಂಬರೋರು ಅವರು. ಅವಾಗೆಲ್ಲ ಈಗ ನನಗೆ ನಮ್ಮ ಡ್ರೈವರ್ಸ್ನೇ ತಗೊಳ್ಳಿ, ಯೂನಿಯನ್ ಇದೆ ಅವ್ರದ್ದು, ಪ್ರತಿಯೊಬ್ಬ ಡ್ರೈವರ್ಗೂ ಫೋನ್ ಇದೆ, ಎಲ್ಲ ಸ್ಮಾರ್ಟ್ ಫೋನ್ಗಳೇ. ಅದಿದ್ದರೂ ಕೂಡ ನಾವು ಯಾರ್ಯಾರು ನಮಗೆ ಚೆನ್ನಾಗಿ ಕೆಲಸ ಮಾಡೋರಿದೆ ಅವರಿಗೆ ಡೈರೆಕ್ಟಾಗಿ ಫೋನ್ ಹೊಡೆದು ಬಿಡ್ತೀವಿ, ಬಾಪ್ಪ ಇಂತಿಂಥವ್ರನ್ನ ಕರ್ಕೊಂಬ ನಾಳೆ ಅಂತ ಹೇಳ್ತೀವಿ, ಆಗೋಗುತ್ತೆ. ಈಗ ಅವರೇ ಡೀಸೆಲು ಹಾಕೊಂಬಂದ್ಬಿಡ್ತಾರೆ, ಒಟ್ಟಿಗೆ ಲೆಕ್ಕ ಕೊಟ್ಬಿಡ್ತಾರೆ. ಹಿಂದೆ ಹಂಗಿರಲಿಲ್ಲ, ಇನ್ನು ಯೂನಿಯನ್ನೇ ಪ್ರಾರಂಭ ಆಗಿರಲಿಲ್ಲ. ಎಲ್ಲೋ ಒಂದು ಹದಿನೈದು ಇಪ್ಪತ್ತು ಜನ ಒಟ್ಟು ಇದ್ದಿದ್ದು. ಅವರಲ್ಲೂ ಕೆಲವು ಪರ್ಮನೆಂಟ್ ಕಂಪ್ನಿಗಳು ಇಟ್ಕೊಂಡ್ಬಿಟ್ಟಿದ್ರು. ಏ ನಾನು ಭಾವ ಮೂವೀಸ್ದು, ನಾನು ದ್ವಾರಕೀಶ್ ಕಂಪ್ನಿ, ಈ ಥರ Srikanth and Srikanth enterprise, K C N, ಈ ಥರ ಹೊರಡೋರು. ಅವ್ರು ಬಿಟ್ಟು ಉಳಿದವ್ರು ಇರೋಲ್ಲ, ಅವ್ರೇನು ಮಾಡೋರು, ಬೆಳಿಗ್ಗೆ ಐದು ಗಂಟೆಗೆ ಮೋತಿ ಮಾಲ್ ಹತ್ರ ಅಸೆಂಬಲ್. ಬೆಳಿಗ್ಗೆ ಮೋತಿ ಮಾಲಿಗೆ ಬಂದ ಕೂಡಲೇ ನಾವೇನು ಮಾಡಬೇಕು, ನಮಗೆ ಮೊಬೈಲ್ ಇಲ್ಲ, ಸೀದಾ ಬೆಳಗ್ಗೆ ಬೆಳಗ್ಗೆನೆ ನಾವು ಹೋಗ್ಬಿಡ್ತಾಯಿದ್ವು ಮೋತಿ ಮಾಲಿ. ಬೆಳಗ್ಗೆ ನಾವು ಹೋಗ್ಬಿಡ್ತಾಯಿದ್ವು. ಬರೋರು ಐದಾರು ಜನ ಡ್ರೈವರ್ಗಳು, ಅಣ್ಣ ಅಣ್ಣ ಯಾವ್ದಣ್ಣ ಶೂಟಿಂಗು, ಏನಣ್ಣ ಫ್ರೀ ಇದೆಯಾ, ನೀ ಫ್ರೀ ಇದೆಯಾ, ನೀ ಫ್ರೀ ಇದೆಯಾ, ಹಾಂ ಓಕೆ. ನಿನಗೆ ವಜ್ರಮುನಿ ಅವ್ರ ಮನೆ ಗೊತ್ತಾ? ಹಾಂ ಗೊತ್ತಣ್ಣ. ಶ್ರೀನಿವಾಸ್ ಸರ್ ಮನೆ? ಹಾಂ ಗೊತ್ತಣ್ಣ. ಸರಿ,
ಇದು ಹೇಳಿದ್ವಿ, ಚೆನ್ನಾಗಿ ಹೇಳಿದ್ವಿ.
ಹಾಂ. ಸೊ ಈ ಥರ ಅವ್ರನ್ನ ಕಳಿಸ್ಕೊಡ್ತಾಯಿದ್ರು ಗೊತ್ತಿರೋರನ್ನ. ಅದೇ ನಿಮಗೆ ಹೇಳಿದ್ದೀನಿ ಆಲ್ರೆಡಿ ನಾನು. ಯಾಕೆ ರಿಪೀಟ್ ಮಾಡಿದೆ ಅಂದರೆ, ಸೊ ಈ ಕಮ್ಯುನಿಕೇಷನ್ ಅವಾಗಿರಲಿಲ್ಲ ನಮಗೆ, ಅಥವಾ ಮೊಬೈಲ್ಗಳಿರಲಿಲ್ಲ, ಗೂಗಲ್ ಹುಡ್ಕೊಂಡು ಹೋಗೋದಿರಲಿಲ್ಲ. ಕಷ್ಟಪಟ್ಟು ಆರ್ಗನೈಸ್ ಮಾಡಿ ಎಲ್ಲರನ್ನೂ ಸೇರಿಸ್ಬೇಕಿತ್ತು, ಲ್ಯಾಂಡ್ ಮಾರ್ಕ್ಗಳು ಕರೆಕ್ಟಾಗಿ ಕೊಡಬೇಕಿತ್ತು, ಇಂಥ ಜಾಗನೇ ಅಂತ ಫಿಕ್ಸ್ ಇರೋದು, ಅರ್ಧ ರಾತ್ರಿ ಚೇಂಜ್ ಆಗಿ ಹೋಗೋದು ಕಾರ್ಯಕ್ರಮಗಳು, ಭಾಳ ಫಜೀತಿ ಆಗೋದು.
ಸೊ ಇವಾಗ ಎಲ್ಲ ಮಾಡ್ರೇಟ್ ಆಗಿದೆ, ಆರಾಮ ಮಾಡ್ಕೊಂಡು ಹೋಗ್ತಾರೆ. ಆದರೆ ಈಗಿನ ಡೈರೆಕ್ಟರ್ಗಳ ಸ್ಪೀಡು, ಅವ್ರು ಕೇಳೋ ಫೆಸಿಲಿಟಿ ನಮಗೆ ಕಷ್ಟ, ಅವ್ರ ಸ್ಪೀಡಿಗೆ ಸ್ಪಂದಿಸೋದು. ಅದಕ್ಕೆ ನಾನಿವಾಗ ಮಾಡ್ತಾನೇ ಇಲ್ಲ. ಕಾರ್ಡ್ ಹಾಗೆ ಇಟ್ಕೊಂಡಿದ್ದೀನಿ, ರಿಸೈನ್ ಮಾಡಿಲ್ಲ. ಯಾರೋ ಕೆಲವು ನಿರ್ಮಾಪಕರು ನೀನೇ ಬೇಕಪ್ಪ, ಅಸ್ಟೆಂಟ್ ಇಟ್ಕೊಂಡು ಮಾಡು ಪರಲ್ಲ, ಮದ್ದು ಮಧ್ಯ ಮಧ್ಯೆ ಬಂದು ಹೋಗು, ನಿನ್ನ ಗೈಡೆನ್ಸ್ ಸಾಕು ಅಂತಾರೆ. ಅಂಥವ್ರಿಗೆ ಹೋಗ್ತೀನಿ, ಇಲ್ಲ ಅಂತಲ್ಲ. ಸದ್ಯಕ್ಕೆ ಟೆನ್ಷನ್ ತಗೊಂಡು ದೊಡ್ಡ ದೊಡ್ಡ ಸಿನಿಮಾಗಳನ್ನು ಮಾಡೋ ಕೆಪಾಸಿಟಿ ನಮಗಾಗಲ್ಲ. ಹಿಂದೆ ಮಾಡಿದ್ದೀನಿ, ಬೇಕಷ್ಟು ಮಾಡಿದ್ದೀನಿ. ಟೈಮ್ ಬಾಂಬ್ ಇರ್ಬೋದು, ಅಣ್ಣಯ್ಯ ಇರ್ಬೋದು, ರಕ್ತ ತಿಲಕ, ಇನ್ನೊಂದು ಬೇಜಾನ್ ಸಿನಿಮಾಗಳು. ಸುಮಾರು ನೂರ ಎಂಬತ್ತು ಚಿತ್ರ ಮ್ಯಾನೇಜರಾಗಿ ಮಾಡಿದ್ದೀನಿ. ಆಮೇಲೆ ಮತ್ತು ನನಗೆ ಇನ್ನೊಂದು ಜ್ಞಾಪಕ ಬರೋದು ಅಂದರೆ, ನಮ್ಮ ಸ್ವಲ್ಪ ಸುಮ್ಮನೆ ಹಿಂಗೆ ಹಳೆಯದಕ್ಕೆ ಹಿಂಗೆ ಹೋದರೆ, ಈ ಮೈಸೂರಲ್ಲಿದ್ದಾನು ಎಕ್ಸಿಬಿಷನ್ಗೆ ಹೋಗ್ಬೇಕಲ್ಲ, ನನಗೆ ಈ ಫೋಟೋಗ್ರಫಿ ಹುಚ್ಚು ಬೇರೆ ಇತ್ತು, ಅದಕ್ಕೆಲ್ಲ ದುಡ್ಡು ಬೇಕಲ್ಲ, ಫೋಟೋ ತೆಗೆಯೋದು, ಅದನ್ನು ಪ್ರಿಂಟ್ ಹಾಕೋದು, ಎಕ್ಸಿಬಿಷನ್ ಇದೆ ನಡೀತಾ ಇದೆ, ಅದೇ ಇದೆ, ಸ್ವಲ್ಪ ದುಡ್ಡು ಬೇಕು ಅಂತ ಮನೇಲಿ ಕೇಳ್ತಾ ಇದ್ವಿ, ಎಕ್ಸ್ಟ್ರಾ ಕಳಿಸ್ಕೊಡಿ ಅಂತ ಕಳಿಸೋರು. ನಮ್ಮ ತಾಯಿ ಹೇಳ್ತಾ ಇರೋರು, ಈಗ ಜ್ಞಾಪಕ ಆಗ್ತಾಯಿದೆ ನನಗೆ, ಅದೇನು ನೀನು ದುಡ್ಡು ಬೇಕು ಅಂತ ಕಾಗದ ಬರೆದ ಕೂಡಲೇ ಯಾರನ್ನು ಹೋಗಿ ಕೇಳಲಿ, ಯಾವನ ಶತ್ರುನೇ ಇರ್ಬೋದು, ಗುರ್ತಿಲ್ದೇ ಇರೋನೇ ಇರ್ಬೋದು, ಅಥವಾ ಎಲ್ಲೋ ನಾನು ಸ್ವಲ್ಪ ಒಡನಾಟ ಇಟ್ಕೊಂಡಿರ್ಬೋದು, ಒಂಚೂರು ದುಡ್ಡು ಬೇಕಿತ್ತು ನಮ್ಮ ಹುಡುಗಂಗೆ ಮೈಸೂರಿಗೆ ಕಳಿಸ್ಬೇಕು ಮಂಜುಗೆ ಅಂದ್ಕೂಡಲೇ, ಹಾಂ ಮಂಜುಗ ತಗೊಳ್ಳಿ ತಗೊಳ್ಳಿ ಕೊಟ್ಬಿಡೋರು. ನಿನ್ನ ಹೆಸರಿನ ಪ್ರಭಾವ ಹಂಗಿದ್ದು ಕಣೋ ಅನ್ನೋರು. ಹಾಗಂತ ನಾನೇನು ದುರುಪಯೋಗ ಪಡಿಸ್ಕೊಳ್ಳಿಲ್ಲ, ಎಷ್ಟು ಬೇಕೋ ಅಷ್ಟೇ, ಸ್ವಲ್ಪ ಆ ಕಡೆ ಈ ಕಡೆ. ಯಾಕೆ ನಮ್ಮ ಸಿನಿಮಾ ನೋಡು ಚಟ, ಫಿಲಮ್ ಚಟ, ಇದರದ್ದು ಡೆವಲಪ್ ಮಾಡಿಸೋದು, ಪ್ರಿಂಟಿಂಗ್ ಎಲ್ಲ ಇತ್ತಲ್ಲ, ಅಲ್ಲಿಗೆ ತಕ್ಕಂಗೆ ಒಂಚೂರು ಸೇರಿಸಿ ತಗೋತಾ ಇದ್ದೆ, ಬೇರೆದೆಲ್ಲ ಉಳಿಸ್ತಾ ಇದ್ದೆ. ಏನೋ ಬಾಯಿ ಚಪ್ಪಲ ಕಮ್ಮಿ ಮಾಡ್ಕೊಂಡು ಅಲ್ಲಿ ದೋಸೆ ತಿನ್ನುವ, ದುಡ್ಡು ಉಳಿಸು, ಆ ಥರ ಈ ಎಕ್ಸಿಬಿಷನ್ನಿಗೆ ಅಂತ ತರಿಸ್ಕೊಂಡಿದ್ದ ದುಡ್ಡನ್ನು ಉಳಿಸ್ಕೋಬೇಕಲ್ಲ, ಅದಕ್ಕೆ ಏನು ಕಿಲಾಡಿ ಕೆಲಸ ಮಾಡ್ತಾಯಿದ್ವು. ಆಲ್ಮೋಸ್ಟು ಮೂವತ್ತು ದಿವಸ ಎಕ್ಸಿಬಿಷನ್ ಇದ್ದರೆ ಮೂವತ್ತು ದಿವಸನೂ ಹೋಗ್ತಾಯಿದ್ದೆ ಎಕ್ಸಿಬಿಷನ್ಗೆ, ಯಾವತ್ತೂ ದುಡ್ಡು ಕೊಟ್ಟು ಹೋಗ್ತಾ ಇರಲಿಲ್ಲ. ಹೇಗೆ? ಕಷ್ಟ ಅಲ್ವಾ? ಒಂದು ಮೂರ್ನಾಲ್ಕು ಜನ ಫ್ರೆಂಡ್ಸ್ ಪ್ಲ್ಯಾನ್ ಮಾಡೋದು, ಇಂಥ ಜಾಗ ಎಡಗಡೆ ಇದೆಯಲ್ಲ ಅಲ್ಲಿ ಐಸ್ ಕ್ಯಾಂಡಿ ಅಂಗಡಿ, ಅಲ್ಲಿರ್ತೀನಿ ನಾನು, ಬಂದ್ಬಿಡಿ. ಹೋಗೋದು ಹೇಗೆ? ಐದು ಜನ, ಆರು ಜನ, ಎಂಟು ಜನ ಫ್ಯಾಮಿಲಿ ಬರುತ್ತಲ್ಲ, ಆ ಫ್ಯಾಮಿಲಿ ಟಿಕೆಟ್ ತೊಗೊಂಡು ಹಿಂಗೆ ಬಂದರು ಅಂದ್ಕೊಳ್ಳೆ ಫಾಲೋ ಮಾಡೋದು ಅವ್ರನ್ನ. ಅವ್ರ ಮುಂದ್ಗಡೆ ಅವ್ನು ಹಿಂಗೆ ಟಿಕೆಟ್ ಹಿಂಗೆ ಅಂದರೆ ಫ್ಯಾಮಿಲಿ ಅಂತ. ಅವನಲ್ಲಿ ಬಂದ್ಕೊಳ್ಳೆ ಎಂಟು ಜನ ಅಂತಲ್ಲ, ಅವ್ರನ್ನೂ ಸೇರಿ ಎಂಟು ಅಂತ ಹೊರದ್ಬಿಟ್ಟು ಕೊಡೋಣ, ಅವನೇನು ಎಣಿಸ್ತಾ ಇರಲಿಲ್ಲ. ಸೊ ಹಿಂಗೆ ಕೈ ತೋರಿಸಿ ತೋರಿಸಿ ನಾವು ನಾಲ್ಕೈದು ಜನ ಇಡೀ ತಿಂಗಳು ಫ್ರೀಯಾಗಿ ಎಕ್ಸಿಬಿಷನ್ಗೆ ಹೋಗಿದ್ದೀವಿ ಸ್ವಾಮಿ. ಮೋಸ ಅಂತಲ್ಲ ಅದು. ಆ ದುಡ್ಡನ್ನ ನಾವು ಇಲ್ಲಿ ಬೇರೆದಕ್ಕೆ ಖರ್ಚು ಮಾಡಬೇಕು, ಫೋಟೋಗ್ರಫಿಗೆ ಖರ್ಚು ಮಾಡಬೇಕು, ಅಣ್ಣವ್ರಿಗೆ ಸಿನಿಮಾ ನೋಡೋಕ್ಕೆ ಖರ್ಚು ಮಾಡಬೇಕು. ಸೊ ಈ ಥರ ಮಾಡ್ಕೊಂಡು ಎಕ್ಸಿಬಿಷನ್ಗಳಿಗೆ ಕದ್ದು ಹೋಗ್ತಾಯಿದ್ದು. ಮೊದಲಿಂದನೂ ನನಗೆ ಈ ಕೆಲಸದಲ್ಲಿ ಶ್ರದ್ಧೆ ಜಾಸ್ತಿ, ಏನೋ ಮಾಡಲೇಬೇಕು, ಸಾಧನೆ ಮಾಡಬೇಕು, ಚಿತ್ರರಂಗದಲ್ಲಿ ಸಾಧನೆ ಮಾಡ್ತೀನಿ ಅಂತ ಬಂದಿದ್ದೀನಿ, ಹೆಸರು ತಗೋಬೇಕು, ಹೆಸರು ತಗೋಬೇಕು, ಹೆಸರು ತಗೋಬೇಕು ಅಷ್ಟೇ. ದುಡ್ಡು ಮಾಡಬೇಕು ಅಂತ ಮೊದಲಿಂದನೂ ಬರಲಿಲ್ಲ. ಹಿಂದಿ ಚಿತ್ರ, ತಮಿಳು ಚಿತ್ರ ಎಲ್ಲ ಮಾಡಿ ಆಟೋಮೆಟಿಕಾಗಿ ದುಡ್ಡು ಬಂದಿದ್ದನ್ನು ಕೂಡ ಅನ್ಯಾಯ ಕಳೆದಿದ್ದೀನಿ, ನಿಮ್ಗೆ ಅದನ್ನು ಹೇಳಿದ್ದೀನಿ. ಆಮೇಲೆ ದಸರಾದ್ದೆಲ್ಲ ಆಯಿತು, ಅದು ಮುಗೀತು. ಫೋಟೋಗ್ರಫಿನೂ ಒಂದು ಮೂಲೆಗೆ ಹಾಕಾಯಿತು. ಬೇರೆ ಕೆಲವು ಸಿನಿಮಾಗಳು ಪ್ರಾರಂಭ ಆಯಿತು, ಒಂದೊಂದೇ ಒಂದೊಂದೇ. ಇಲ್ಲಿ ಮನೆ ಕಡೆ ನಮ್ಮದು ಮಾಮೂಲಿ ಅಟೆನ್ಷನ್ ಕಮ್ಮಿ. ಬೆಳಗ್ಗೆ ಮನೆ ಬಿಟ್ಟರೆ ರಾತ್ರಿ ಹೋಗು. ಅವರಿಗೆಲ್ಲ ಭಾಳ ಸಿಟ್ಟಿದೆ ನನ್ನ ಮೇಲೆ, ಸರಿಯಾಗಿ ನೀವು ಸ್ಪಂದಿಸಲೇ ಇಲ್ಲ. ಶೂಟಿಂಗ್ ಇದ್ದಾಗ ಎಲ್ಲಿ ಬೇಕಾದ್ರೂ ಹೋಗಿ, ಬೆಳಗ್ಗೆ ಹೋಗಿ ರಾತ್ರಿ ಬನ್ನಿ, ಹನ್ನೆರಡಕ್ಕೆ ಬನ್ನಿ, ಎರಡು ಗಂಟೆಗೆ ಬನ್ನಿ. ಶೂಟಿಂಗ್ ಇಲ್ಲದೇ ಇದ್ದಾಗ ಯಾಕೆ ಬರಲ್ಲ? ಅಲ್ಲೆಲ್ಲ ಡಿಸ್ಕಷನ್ ಮಾಡು, ಇನ್ನೆಲ್ಲ ಪ್ಲ್ಯಾನ್ ಮಾಡು, ಅವ್ರ ಕತೆ ಹೇಳ್ಕೊಂಡು ಓ ಅಂತ ಚಿಕ್ಕ ಚಾಟ್ ಮಾಡ್ಕೊಂಡು ಕೂತಿದ್ರೆ ಅಲ್ಲಿ ಹೇ ಹೇ ಅಂತ ಅಲ್ಲಿ ಬಿಟ್ಕೊಂಡು ಆಯ್ತು ಸರ್ ಆಯ್ತು ಸರ್. ಅದರಿಂದ ಏನು ಲಾಭ ಇದೆ ಅಂತ ಯೋಚನೆ ಮಾಡ್ತಿರಲಿಲ್ಲ. ಅಥವಾ ಒಳ್ಳೆಯ ಒಂದು ಬದುಕನ್ನು ಹಾಳು ಮಾಡ್ಕೋತಾ ಇದ್ದೀನಿ ಮನೆಯವ್ರನ್ನ ಬಿಟ್ಟು, ಮಗನ ಬಿಟ್ಟು ಅಂತ ಅದೆಲ್ಲ ಯೋಚನೆ ಇರಲಿಲ್ಲ. ಅದೇ ನಾವು ಮಾಡಿದ ತಪ್ಪು. ಸ್ಪಂದಿಸ್ಬೇಕಿತ್ತು ನಾನು, ಭಾಳ ಫೀಲ್ ಆಗತ್ತೆ. ಈಗ ಮಾಡಿ ಏನು ಪ್ರಯೋಜನ, ವಯಸ್ಸಾಗೋಯ್ತು ಈಗ. ಮತ್ತು ನಮ್ಮದು ಬರೀ ಕೆಲಸ ಕೆಲಸನೇ ಆಗೋಯ್ತು ಅಂತ ಹೇಳಿದ್ನಲ್ಲ, ಯಾವುದೇ ತೊಗೊಂಡ್ರು. ಆದರೂ ಯಾವತ್ತೂ ನಮ್ಮ ಇದನ್ನು ಬಿಟ್ಟು ಹೋಗಿಲ್ಲ.
ರೂಟ್ ಬಿಟ್ಟು ಹೋಗಿಲ್ಲ. ನಾನು ಮಾಡುವ ಅನೇಕ ಚಿತ್ರಗಳಲ್ಲಿ ಮ್ಯಾನೇಜರ್ ಕಮ್ ಕ್ಯಾಶಿಯರೇ. ಇಂಡಸ್ಟ್ರಿಯಲ್ಲಿ ತುಂಬ ಜನ ಕ್ಯಾಶಿಯರ್ ಇದ್ದಾರೆ, ಅದನ್ನೇ ನಂಬ್ಕೊಂಡ್ರು. ಆದರೆ ನನಗೆ ಸಿಗ್ತಾ ಇದ್ದಂಥ ಪ್ರೊಡ್ಯೂಸರ್ಗಳು, ಏ ನೀನೇ ನೋಡ್ಕೊಳ್ಳೋ ಕ್ಯಾಶು, ನೀನೇ ನೋಡ್ಕೊಳ್ಳೋ, ಈ ಥರನೇ. ಭಾಳ ರೀಸೆಂಟಾಗಿ ಒಂದು ಇನ್ಸಿಡೆಂಟ್ ಆಯಿತು. ಉಪ್ಪಿ ಟೂ ಮಾಡ್ತಾಯಿದ್ದೆ. ಉಪೇಂದ್ರ ಅವರೇ ಹೀರೋ, ಡೈರೆಕ್ಟರ್, ಪ್ರೊಡ್ಯೂಸರ್. ನಾನು ಕ್ಯಾಶನ್ನು ನಾನೇ ಹ್ಯಾಂಡಲ್ ಮಾಡ್ತಾಯಿದ್ದೆ. ನಂದಿ ಹಿಲ್ಸಲ್ಲಿ ಶೂಟಿಂಗು ಸುಮಾರು ಆರೂವರೆಗೆ ಪ್ಯಾಕಪ್ ಆಯಿತು. ನಾನು ದುಡ್ಡು ಅಷ್ಟೊತ್ತಿಗೆ ಎಲ್ಲಾರ್ದು ಇಸ್ಕೊಂಡು ವೋಚರ್ಸ್ಗಳನ್ನು ರೆಡಿ ಮಾಡ್ತಾಯಿದ್ದೆ. ಕಮ್ಮಿ ಇದೆ ಅಂತ ಗೊತ್ತಾಯಿತು. ಶ್ರೀರಾಮ್ ಅಂತ ಪ್ರೊಡ್ಯೂಸರು, ಅವರು ಮ್ಯಾನೇಜರ್ ಥರ, ಅಂದರೆ ಇದ್ರ ಮ್ಯಾನೇಜರ್, ಅವರ ಡೇಟ್ಸ್ ಮ್ಯಾನೇಜರ್, ಉಪೇಂದ್ರಂಗೆ ರೈಟ್ ಹ್ಯಾಂಡ್ ಅವರು, ಅವ್ರು ನೋಡ್ಕೋತಾ ಇದ್ರು. ಅವ್ರನ್ನ ಕೇಳಿದೆ, ಸ್ವಲ್ಪ ಇನ್ನೊಂದು ಸ್ವಲ್ಪ ದುಡ್ಡು ಬೇಕಾಗುತ್ತೆ ಸರ್, ಇನ್ನೊಂದು ಐವತ್ತು ಸಾವಿರ ರೂಪಾಯಿ ಮಂಡಲ ಕೊಟ್ಟರು. ಕತ್ಲೆಗೆ ಹೋಗ್ತಾಯಿದೆ, ಲೈಟ್ ಇಲ್ಲ, ಎಲ್ಲರನ್ನು ಕಳಿಸ್ಬೇಕು. ಆ ಜಿಮ್ಮಿ ಅವರೆಲ್ಲ ಸರ್ ನೈಟೇ ಕಳಮಣು ಹೈದ್ರಾಬಾದ್ ನಾಳೆಗೆ ಶೂಟಿಂಗ್ ಇರಬೇಕು ಅಂತ ಇದ್ದಾರೆ, ಏನು ಮಾಡೋದು? ಚಕ ಚಕ ಅಂತ ಎಲ್ಲರಿಗೂ ಎಣಿಸ್ದೆ ಕತ್ಲೆಲೆ. ಕೆಲವ್ರದ್ದೆಲ್ಲ ಬರ್ಕೊಂಡೆ, ಕೆಲವ್ರದ್ದು ಹೆಂಗೂ ಜ್ಞಾಪಕ ಇರ್ತೀವಿ, ಓಚ್ ರಿವಿ ಎಲ್ಲ ಅವ್ರು ಕೊಟ್ಟಿರೋದು ಎಲ್ಲರಿಗೂ ಮಾಡಿ ಕಳಿಸ್ಬಿಟ್ಟೆ. ಮಾನ್ಯ ಸಹ ಅವ್ರ ಮನೇಲೇ ಶೂಟಿಂಗ್ ಇತ್ತು. ರಾತ್ರಿ ಎಲ್ಲ ಕೂತ್ಕೊಂಡು ಮಾಡಿದೆ, ಇನ್ನೊಂದು ಸ್ವಲ್ಪ ಫಿನಿಶಿಂಗ್ ಇತ್ತು. ಇಲ್ಲಿ ಶೂಟಿಂಗ್ ಸ್ಟಾರ್ಟ್ ಮಾಡಿಸ್ಬಿಟ್ಟು ಮನೆಯಲ್ಲಿ ಲೆಕ್ಕ ಬರೀತಾ ಕೂತಿದ್ದೆ. ಏನು ಮಾಡ್ರು ಎರಡೂವರೆ ಸಾವಿರ ರೂಪಾಯಿ ಲೆಕ್ಕ ಸಿಗ್ತಾಯಿಲ್ಲ. ನನ್ನ ಹತ್ರ ಕನ್ವೀನಿಯನ್ಸ್ದು ಅದು ಇದೆಲ್ಲ ಎಷ್ಟಿತ್ತು, ಎಷ್ಟು ಇದು ಏನೇನು ಲೆಕ್ಕ ಹಾಕಿದ್ರು ಇಲ್ವಲ್ಲ, ಸಾಧ್ಯ ಇಲ್ವಲ್ಲ ಇಷ್ಟು ಡಿಫ್ರೆನ್ಸ್ ಬರೋಕ್ಕೆ. ತಲೆ ಕೆಟ್ಟೋಯ್ತು. ಸರಿ ಇನ್ನೊಂದು ಸಲ ಹುಡ್ಕೋಣಂತೆ ಅಂಥೇಳಿ ಅವತ್ತಿಂದು ಎಲ್ಲ ಬಿಲ್ಗಳು ಕಲೆಕ್ಟ್ ಮಾಡೋಕ್ಕೆ ಶುರು ಮಾಡಿದೆ. ಅವತ್ತು ಒಂಬತ್ತು ಗಂಟೆವರೆಗೆ ಅಂತ ಪ್ಲ್ಯಾನ್ ಮಾಡಿದರು ಶೂಟಿಂಗ. ಆರು ಗಂಟೆಗೆ ಜಿಮ್ಮಿ ಕೆಲಸ ಎಲ್ಲ ಮುಗಿದೋಯ್ತು. ಜಿಮ್ಮಿ ವಾಪಸ್ ಕಳಿಸ್ಬೇಕು, ಸೊ ಅವ್ರಿಗೆ ಪೇಮೆಂಟ್ ಕೊಟ್ಟು ಕಳಿಸ್ಬಿಡ್ಬೇಕು. ಸೊ ಮೇಡಮ್ ಹತ್ರ ಹೋದೆ, ಪ್ರಿಯಾಂಕಾ ಮೇಡಮ್ ಹತ್ರ. ಮೇಡಮ್ ಇದನ್ನು ಕಳಿಸ್ಬಿಡ್ತೀನಿ, ಆರು ಗಂಟೆಗೆ ಕ್ಲೋಸ್ ಅಂತ ಅವ್ರದ್ದು, ಆಮೇಲೆ ಡೀಟೇಲ್ ಕೊಡ್ತೀನಿ ನಿಮಗೆ, ಅವ್ರು ಕಳಿಸ್ಬಿಡ್ತೀನಿ, ಸ್ವಲ್ಪ ದುಡ್ಡು ಬೇಕಾಗಿತ್ತು. ಸರಿ ರಫಾಗಿ ಹೇಳ್ಬಿಡಿ, ಕೊಟ್ಟೇ ಬಿಡ್ತೀನಿ ಅಂದರು. ಇಲ್ಲ ಮೇಡಮ್ ಒಂದು ಐದು ಸಾವಿರ ಕೊಟ್ಬಿಡಿ, ಈಗ ಇನ್ನು ಹತ್ತು ನಿಮಿಷದಲ್ಲಿ ನಾನು ಬೇರೆ ಸೇರಿಸಿ ಕೊಟ್ಬಿಡ್ತೀನಿ ನಿಮಗೆ ಲೆಕ್ಕ ಅಂದೆ. ಸರಿ ಅಂತ ಪರ್ಸಿಂದ ತೆಗೆದು ಐವತ್ತು ಸಾವಿರ ರೂಪಾಯಿ ಬಂಡಲು ಕೊಟ್ಟರು. ಅದೇನು ದೇವ್ರ ಮನಸ್ಸು ಕೊಟ್ಟನ ಗೊತ್ತಿಲ್ಲ ನನಗೆ. ಅದನ್ನ ಎತ್ಕೊಂಡು ಫಸ್ಟ್ ಅವ್ರನ್ನ ಕಳಿಸ್ಬೋಣ ಅಂತ ಹೋಗಲಿಲ್ಲ ನಾನು. ಅಲ್ಲಿ ಸ್ಪಾಟಲ್ಲಿ ಎಣ್ಸೋಕ್ಕೆ ಶುರು ಮಾಡಿದೆ. ಐದು ನೋಟ್ ಕಮ್ಮಿ ಇದೆ ಮೇಡಮ್, ಐದು ನೋಟ್ ಕಮ್ಮಿ ಇದೆ. ಹೌದಾ ಕೊಡಿ ಇಲ್ಲಿ ಅಂತ ಎಣ್ಸಿರು ಅವರೂ. ಕರೆಕ್ಟಾಗಿ ಐದು ನೋಟ್ ಕಮ್ಮಿ ಇದೆ.
ಒಂದು ಮೂರ್ನಾಲ್ಕು ಬಂಡ್ಲಿತ್ತು ಅಂತ ಕಾಣುತ್ತೆ. ಒಳಗಡೆ ಇನ್ನೊಂದು ಬಂಡ್ಲು ತೆಕ್ಕೊಟ್ರು, ಅದನ್ನು ಎಣಿಸಿದೆ, ಅದರಲ್ಲೂ ಐದು ನೋಟ್ ಕಮ್ಮಿ. ಓ, ಇದು ಹೈದರಾಬಾದಿಂದ ತಂದಿದ್ದು ಮಂಜಯ್ಯ, ಮೊನ್ನೆ ಹೋದಾಗ ಏನೋ ಗೋಲ್ಮಾಲ್ ಆಗಿದೆ ನೋಡಿ ಇದು, ಸಾರಿ ಬಿಡಿ ಅಂತ ಆ ಬಂಡ್ಲ ಸೇರಿಸಿ ಐವತ್ತು ಕೊಟ್ಟರು. ಅವಾಗ ನೋಡಿ ಟಕ್ಕಂತ ಫ್ಲಾಶ್ ಆಯ್ತು ನನಗೆ. ಮೇಡಮ್ ನೋಡಿ ಇದು ಲೆಕ್ಕ ಶಾರ್ಟೇಜ್ ಅಂತ ಬರ್ಕೊಂಡು ಹುಡುಕಾಡ್ತಾ ಇದ್ದೀನಿ ನಿನ್ನೆಯಿಂದ, ಬೆಳಗ್ಗಿಂದ ತಲೆ ಕೆಡಿಸ್ಕೊಂಡಿದ್ದೀನಿ. ಎರಡೂವರೆ ಸಾವಿರ ಲೆಕ್ಕ ಮಿಸ್ ಆಗಿದೆ. ಶ್ರೀರಾಮ್ ಅವ್ರು ಕೊಟ್ಟರು ಹೊರಟಾಗ ಕತ್ಲಿನಲ್ಲಿ ಎರಡೂವರೆ ಸಾವಿರ ಮಿಸ್ ಆಗಿದೆ ಮೇಡಮ್. ಇಲ್ಲಿ ಎರಡು ಪ್ರೂಫ್ ಸಿಕ್ಬಿಡ್ತಲ್ಲ ಅವರಿಗೆ, ಆವಾಗ ಎರಡೂವರೆ ಸಾವಿರ ರೂಪಾಯಿ ಎತ್ತು ಕೊಟ್ಟರು. ಸೊ ಹೋಗಿದ್ದು ಎರಡೂವರೆ ಸಾವಿರ ರೂಪಾಯಿ ಕೈಯಿಂದ ವಾಪಸ್ ಬಂತು.